Hello, welcome back to my channel Vaishnavi Gallery. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇಡ್ಲಿ, ದೋಸೆ ಹಾಗೂ ಅನ್ನಕ್ಕೆ ಪರ್ಫೆಕ್ಟಾಗಿ ಕಾಂಬಿನೇಷನ್ ಆಗಿರುವಂಥ ಈಸಿಯಾಗಿ ಹೋಟೆಲ್ ಸ್ಟೈಲ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಈ ಸಾರನ್ನ ಒಂದು ಸಾರಿ ಮಾಡಿ ನೋಡಿ, ನೀವು ಮತ್ತೆ ಮತ್ತೆ ಈ ಸಾರನ್ನ ಮಾಡ್ತಾನೆ ಹೋಗ್ತೀರಾ. ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಆ್ಯಂಡ್ ಹಾಗೆ ಇದನ್ನು ಮಾಡೋದು ಕೂಡ ತುಂಬಾ ಈಸಿ. ಹತ್ತು ನಿಮಿಷದಲ್ಲಿ ಸಾಂಬಾರು ರೆಡಿನೇ ಆಗಿಬಿಡುತ್ತೆ. ಇದಕ್ಕೆ ಬೇಳೆ ಕುದಿಸ್ಕೋಬೇಕು, ಹಾಗೆ ತರಕಾರಿ ಎಲ್ಲ ಕಟ್ ಮಾಡ್ಕೋಬೇಕು ಅನ್ನೋ ನೆಸೆಸಿಟಿ ಏನೂ ಇರಲ್ಲ. ಕ್ವಿಕ್ಕಾಗಿ ಹತ್ತೇ ನಿಮಿಷದಲ್ಲಿ ನಿಮಗೆ ಈ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ಮಾಡೋದಕ್ಕೆ ನಾನು ಎರಡು ಟೊಮ್ಯಾಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದೆರಡನ್ನು ನಾನು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಈಗ ಹುರ್ಕೊಳ್ಳೋದಕ್ಕೆ ಬರೋ ಹಾಗೆ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಈಗ ಫಸ್ಟ್ ಹುರಿತಾ ಇದ್ದೀನಿ. ಇದು ಬೇಗ ಫ್ರೈ ಆಗಬೇಕು ಅಂತಂದರೆ ನಾವು ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಹುರ್ಕೊಂಡ್ರೆ ಬೇಗ ಹುರಿಯುತ್ತೆ. ಹಾಗಾಗಿ ನಾನು ಸ್ವ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಬೆಳಗಿನ ಜಾವದಲ್ಲಿ ಯೂಶ್ವಲಿ ಈ ಇಡ್ಲಿ, ದೋಸೆ ಈ ಥರ ಟಿಫಿನ್ಸ್ ಮಾಡಿದಾಗ ಸಾಂಬಾರು ಮಾಡೋದು ಎಲ್ಲ ಹೆಣ್ಮಕ್ಳಿಗೂ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳಗಿನ ಜಾವದಲ್ಲಿ ಹರಿಬರಿಯೊಳಗೆ ಮಾಡೋದಕ್ಕೆ ಈ ಸಾಂಬಾರು ಮಾತ್ರ ಹೇಳಿ ಮಾಡಿಸಿದಂಥ ಸಾಂಬಾರು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನೂ ಬೇಕಾಗಿರೋದಿಲ್ಲ, ಹಾಗೆ ಮಾಡೋದು ಕೂಡ ತುಂಬಾ ಈಸಿ. ಹತ್ತೇ ಹತ್ತು ನಿಮಿಷದಲ್ಲಿ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ನೀವು ಯೂಶ್ವಲಿ ಇಡ್ಲಿ ಅಥವಾ ದೋಸೆ ಮಾಡಿದಾಗ ಕಾಯಿ ಚಟ್ನಿ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿನೇ ಮಾಡೇ ಮಾಡಿರ್ತೀರ. ಅದೇ ಜಾರಲ್ಲಿನೇ ನೀವು ಬಳಸ್ಕೊಂಡು ಅದೇ ಜಾರನ್ನೇ ಈ ಸಾಂಬಾರನ್ನು ಮಾಡಬಹುದು. ಸೊ ಹಾಗಾಗಿ ಎಕ್ಸ್ಟ್ರಾ ಪಾತ್ರೆ ತೊಳಿಬೇಕು ಅನ್ನೋ ಪ್ರಮೇಯನೂ ಇಲ್ಲಿ ಇರೋದಿಲ್ಲ. ಹಾಗಾಗಿ ಇದು ಒಂಥರ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು ಎಲ್ಲ ಹೆಣ್ಮಕ್ಳಿಗೆ. ನಾನೀಗ ಈರುಳ್ಳಿನ ಹುರ್ಕೊಂಡಿದ್ದೀನಿ. ನೆಕ್ಸ್ಟು ಟೊಮ್ಯಾಟೊನ ಹುರ್ಕೋತಾ ಇದ್ದೀನಿ. ಟೊಮ್ಯಾಟೊಗೂ ಅಷ್ಟೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಂಡ್ಬಿಡಿ. ಹಣ್ಣಾಗಿರೋ ಟೊಮ್ಯಾಟೊ ತೊಗೊಂಡಿದ್ರೆ ಭಾಳ ಬೇಗ ಹುರಿಯುತ್ತೆ. ಹಾಗೆ ನೀವು ಏನು ಈ ಈರುಳ್ಳಿ ಹಾಗೆ ಟೊಮ್ಯಾಟೊನ ಹುರ್ಕೊಂಡಿರ್ತೀರಲ್ಲ, ಅದೇ ಪಾತ್ರೆನ ಯೂಸ್ ಮಾಡಿಕೊಂಡು ನೀವು ಸಾಂಬಾರನ್ನು ಮಾಡಬಹುದು. ಮತ್ತು ಹುರ್ಕೊಳ್ಳೋದಕ್ಕೆ ಬೇರೆ, ಸಾಂಬಾರು ಒಗ್ಗರಣೆ ಹಾಕೋದಕ್ಕೆ ಬೇರೆ ಅಂತ ಏನು ಪಾತ್ರೆಗಳನ್ನು ಬಳಸೋ ನೆಸೆಸಿಟಿನೂ ಇರಲ್ಲ. ಹಾಗಾಗಿ ನಿಮಗೆ ಪಾತ್ರೆ ತೊಳೆಯುವಂಥ ಟಾಸ್ಕು ಕೂಡ ಇಲ್ಲಿ ಸ್ವಲ್ಪ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು.
ಈಗ ಟೊಮ್ಯಾಟೊನು ಚೆನ್ನಾಗಿ ಹುರಿದಿದೆ. ಇದನ್ನು ಒಂದು ಜಾರ್ಗೆ ತಕ್ಕೊಳ್ಳೋಣ. ಇದಾದಮೇಲೆ ನಾನು ಹಸಿ ಶುಂಠಿ ಅಥವಾ ಅಲ್ಲನ ಸ್ವಲ್ಪ ತಗೊಂಡಿದ್ದೀನಿ. ಯಾಕೆಂದರೆ ಇದು ಸಾಂಬಾರಿಗೆ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಹಾಗಾಗಿ ಒಂದು ಐದರಿಂದ ಆರು ಸಣ್ಣ ಪೀಸು ಅಲ್ಲ ತಗೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ಈ ಟೊಮ್ಯಾಟೊದ ಹುರ್ಕೊಂಡಾದಮೇಲೆ. ಈ ಸಾಂಬಾರನ್ನು ಒಂದು ಸಾರಿ ಮಾಡಿ ನೋಡಿ, ನೀವು ಮತ್ತೆ ಮತ್ತೆ ಇದೇ ಸಾಂಬಾರನ್ನು ಮಾಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲಿ ಇದೇ ಥರ ಸಾಂಬಾರನ್ನ ಮಾಡೋದು. ಅವರು ಬೇಳೆ ಗೀಳೆ ಇದೆಲ್ಲ ಕುದಿಸಿ ಸಾಂಬಾರನ್ನ ಮಾಡಲ್ಲ. ಸೊ ಇದು ಹೋಟೆಲ್ ಸ್ಟೈಲ್ ಸಾಂಬಾರು, ಅದೇ ಟೇಸ್ಟ್ ಬರುತ್ತೆ. ಒಂದು ಸಾರಿ ಟ್ರೈ ಮಾಡಿ. ನಾನು ಈ ಸಾಂಬಾರನ್ನು ದೋಸೆ ಜೊತೆಗೆ ಮಾಡ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ನಾನು ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ ಮೊದಲು. ಅದನ್ನು ನಾನೀಗ ಒಂದು ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನೀಗ ಅದೇ ಜಾರ್ಗೆ ಈ ಈರುಳ್ಳಿ ಹಾಗೆ ಟೊಮ್ಯಾಟೊ ಹಾಗೆ ಹಸಿ ಶುಂಠಿನ ಏನು ಹುರ್ಕೊಂಡಿದ್ನಲ್ಲ ಅದನ್ನು ನಾನೀಗ ಅದೇ ಜಾರ್ಗೆ ಹಾಕಿಬಿಟ್ಟು ಅದನ್ನು ಸಣ್ಣದಾಗಿ ಪೇಸ್ಟ್ ಮಾಡ್ಕೋತಿದ್ದೀನಿ. ನೀವು ಸಾಂಬಾರಿಗೆ ಏನು ಮಾಡ್ತಾರೆ, ಕೊಬ್ಬರಿ ಚಟ್ನಿ, ಸಾರಿ ಕೊಬ್ಬರಿ ಚಟ್ನಿ ಅಲ್ಲ, ಕೊಬ್ಬರಿ ತುರಿನ ಹಾಕೇ ಹಾಕ್ತಾರೆ. ಹಾಗಾಗಿ ಈ ಕೊಬ್ಬರಿ ಅಂಶ ಇದ್ದರೆ ಜಾರಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ, ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಹಾಗಾಗಿ ಇದೇ ಜಾರಲ್ಲಿ ನೀವು ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ಇನ್ನೂ ಸಾಂಬಾರಿನ ಟೇಸ್ಟು ಜಾಸ್ತಿನೇ ಆಗುತ್ತೆ. ನಾನೀಗ ಅದನ್ನು ನುಣ್ಣಾಗಿ ರುಬ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಎಣ್ಣೆ ಹಾಕ್ತಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆದಮೇಲೆ ನಾನಿದಕ್ಕೆ ಜೀರಿಗೆ ಸಾಸಿವೆ ಹಾಕಿಬಿಟ್ಟು ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿದಾದ್ಮೇಲೆ ನಾನಿಲ್ಲಿ ಒಗ್ಗರಣೆಗೆ ಬರೀ ಕರಿಬೇವು ಹಾಗೆ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಸುಲ್ಬಿಟ್ಟು ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನೇ ಮಾತ್ರ ಬಳಸ್ತಿರೋದು, ಎಕ್ಸ್ಟ್ರಾ ತರಕಾರಿ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ.
ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಗೆ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕಿದ್ದೀನಿ. ಅದು ಎರಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಟೊಮ್ಯಾಟೊ ಹಾಗೆ ಈರುಳ್ಳಿ, ಹಸಿ ಶುಂಠಿ ಇದರದ ಪೇಸ್ಟನ್ನು ನಾನೀಗ ಕಂಪ್ಲೀಟಾಗಿ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಇದನ್ನು ಹಾಕಿಬಿಟ್ಟು ನೀವು ಅದು ಹಸಿ ಸ್ಮೆಲ್ ಹೋಗಿರುತ್ತೆ ಆ್ಯಕ್ಚುಲಿ ನಾವು ಹುರಿದಾಗ ಇನ್ನೊಂದು ಸ್ವಲ್ಪ ಸ್ಮೆಲ್ ಇರುತ್ತೆ, ಅದು ಕಂಪ್ಲೀಟಾಗಿ ಹೋಗಬೇಕು ಅಂತಂದರೆ ನಾವು ಒಂದು ಐದು ನಿಮಿಷ ಅದನ್ನು ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಈ ರೀತಿಯಾಗಿ ಎಣ್ಣೆ ಬಿಡ್ತಾ ಹೋಗುತ್ತೆ ಅದು. ನಾನು ಇದಕ್ಕೆ ಸ್ವ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೋಬೋದು. ಹಾಗೆ ನಾನು ಮನೆಯಲ್ಲೇ ಮಾಡಿರೋಂಥ ಮಸಾಲೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದರೊಳಗೆ ಧನಿಯಾನ ಎಲ್ಲ ಮಿಕ್ಸ್ ಮಾಡಿ ಮಾಡಿರ್ತೀವಿ, ಹಾಗಾಗಿ ನಾನು ಬೇರೆ ಎಕ್ಸ್ಟ್ರಾ ಯಾವುದು ಹಾಕ್ತಾಯಿಲ್ಲ. ಈ ಮಸಾಲೆ ಪೌಡ್ರ್ ಒಂದನ್ನೇ ಹಾಕ್ತಾಯಿದ್ದೀನಿ. ಈ ಮಸಾಲೆ ಪೌಡ್ರ್ ಮಾಡೋದು ಹೇಗೆ ಅಂತ ಹೇಳಿ ನಿಮಗೇನಾದರೂ ಬೇಕಿತ್ತು ಅಂತಂದರೆ ಕಮೆಂಟ್ ಮಾಡಿ, ಆ ವಿಡಿಯೋನು ನಾನು ಮಾಡಿ ಹಾಕ್ತೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇದಾದಮೇಲೆ ಇಷ್ಟನ್ನು ಒಂದು ಸಾರಿ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇದಾದಮೇಲೆ ಇದರಲ್ಲಿ ನೀರ ನೀರಿನಂಶ ಎಲ್ಲ ಹೋಗಿ ನೋಡಿ ಎಣ್ಣೆ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲನೂ ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಟೊಮ್ಯಾಟೊ ತುಂಬ ಹುಳಿ ಇರುತ್ತೆ, ಕೆಲವೊಬ್ಬರಿಗೆ ಹುಳಿ ಇಷ್ಟ ಆಗಲ್ಲ. ಹಾಗಾಗಿ ಬೆಲ್ಲನ ಸ್ವಲ್ಪ ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಹುಳಿನೂ ಸ್ವಲ್ಪ ಕಡಿಮೆ ಅನಿಸುತ್ತೆ. ಹಾಗಾಗಿ ನಾನು ಬೆಲ್ಲ ಹಾಕ್ಕೊತಿದ್ದೀನಿ ಇಲ್ಲಿ. ಇದನ್ನು ಹಾಕಿಬಿಟ್ಟು ಒಂದ್ಸಾರಿ ನೀಟಾಗಿ ಕೈ ಆಡಿಸ್ಬಿಡೋಣ. ಇದನ್ನು ನಾವು ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂತಂದರೆ ಅದು ಸೀದಂಗಾಗಿ ಪಾತ್ರೆಗೆಲ್ಲ ಅಂಟ್ಕೊಂಡ್ಬಿಡುತ್ತೆ ತಳಕ್ಕೆ. ಹಾಗಾಗಿ ನಾವು ಕೈ ಆಡಿಸ್ತಾನೆ ಇರಬೇಕು. ನಾನು ನೆಕ್ಸ್ಟು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಜಾರಲ್ಲಿ ಇನ್ನೂ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದು ಸ್ವಲ್ಪ ಇತ್ತು. ಹಾಗಾಗಿ ನಾನು ಅದೇ ಜಾರ್ಗೆ ನೀರನ್ನು ಹಾಕಿ ಆ ನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿ ಬಂದಿದೆ. ಇನ್ನು ಗಟ್ಟಿ ಅಂತ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ನಾನು ಇದಕ್ಕೆ.
ನೀರನ್ನು ಹಾಕ್ಕೊಂಡ್ಬಿಟ್ಟು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಸಾರಿ ಉಕ್ಕು ಬರೋವರೆಗೂ ನೀವು ಕಂಪ್ಲೀಟಾಗಿ ಕುದಿಸಿದ್ರಿ ಅಂತಂದರೆ ರುಚಿ ರುಚಿಯಾದ ಹೋಟೆಲ್ ಸ್ಟೈಲ್ನಲ್ಲಿ ಮಾಡುವಂಥ ಇಡ್ಲಿ ಹಾಗೆ ದೋಸೆ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ಆಗಿರುವಂಥ ಸಾಂಬಾರು ರೆಡಿ ಆಗಿರುತ್ತೆ.
When star falls into the sky, and summer was alive, going to the end of time. I can see the deadlight, eyes were perfectly. Is it really the end? Just like a stranger, so far away from me. You said you're running for me, but I managed for our story. Baby, don't be sorry for me, 'cause that's just a perfect story. You said you're running for me, but I managed for our story. Baby, don't be sorry for me, 'cause that's just a perfect story. When star falls into the sky, the summer was alive, going to the end of time. I can see the deadlight, eyes were perfectly. Is this really the end? Just like a stranger, so far away from me. You said you're running for me, but I managed for our story. Baby, don't be sorry for me, 'cause that's just a perfect story. You said you're running for me, but I managed for our story. Baby, don't be sorry for me, 'cause that's just perfect story.
You said you were running for me, but I managed for a story. Baby, don't be sorry for me, 'cause it's just perfect story. You said you were running for me, but I managed for a story. Baby, don't be sorry for me, 'cause it's just perfect story.
ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಸೂಪರ್ ಟೇಸ್ಟಿಯಾಗಿರುವಂಥ ಈಸಿಯಾಗಿ ಮಾಡುವಂಥ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡಿದ್ರಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ Vaishnavi Gallery ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.
I can see the deadlight, eyes were perfect. Is it really the end? Just like a stranger, so far away from me. You said you were running for me, but I managed for a story. Baby, don't be sorry for me, 'cause it's just a perfect story. You said you were running for me, but I managed for a story. Baby, don't be sorry for me, 'cause it's just perfect story.